Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಪ್ರತಿದಿನ ಹೊಸ ಹೊಸ ವ್ಲಾಗ್ಸನ್ನು ಮತ್ತು ವಿಡಿಯೋಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಇವತ್ತಿನ ವಿಶೇಷ ವ್ಲಾಗ್ ಏನಂದರೆ, ಇವತ್ತು ಮಾಘ ಹುಣ್ಣಿಮೆ, ಮಾಘ ಮಾಸದ ಭರತ ಹುಣ್ಣಿಮೆ ಇದೆ ಫ್ರೆಂಡ್ಸ್. ನಿನ್ನೆನೇ ಸ್ಟಾರ್ಟ್ ಆಗಿದೆ 7 ಗಂಟೆಗೆ. ನಿನ್ನೆ ರಾತ್ರಿ 7 ಗಂಟೆಯಿಂದ ಇವತ್ತು ರಾತ್ರಿ 7 ಗಂಟೆವರೆಗೂ ಈ ಹುಣ್ಣಿಮೆ ಇರುತ್ತೆ, ಮಾಘ ಹುಣ್ಣಿಮೆ. ಈ ಹುಣ್ಣಿಮೆ ದಿನ ನದಿಲಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ನಾವು ಈ 12 ಗಂಟೆ ಒಳಗಡೆ ನಾವು ಮಾಘ ಸ್ನಾನ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಪೂರ್ವಜರು ಕೂಡ ಹಿರಿಯರು ಕೂಡ ಹೇಳ್ತಾ ಇದ್ರು. ಹಾಗಾಗಿ ನಾನು ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನಗೆ ತಿಳಿದಿರೋ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ದಿನ ನಾವು ಮಹಾವಿಷ್ಣು ಲಕ್ಷ್ಮಿಗೆ ಮತ್ತು ಈಶ್ವರ ಪಾರ್ವತಿಗೆ ಪೂಜೆನ ಮಾಡಿಕೊಂಡ್ರೆ ಖಂಡಿತ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಯಾವುದೇ ರೀತಿ ಮನೇಲಿ ಸಮಸ್ಯೆ ಇದ್ರೂ ಅದು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಮಾಘ ಮಾಸದಲ್ಲಿ ಕುಂಭಮೇಳ ನಡೀತಾ ಇದೆ. ಅಂದರೆ ಮೈಸೂರು ಟಿ ನರಸೀಪುರದಲ್ಲಿ ಕೂಡ ಕುಂಭಮೇಳ ನಡೀತಾ ಇದೆ. ಇವತ್ತು ಅಲ್ಲಿ 12 ಗಂಟೆ ಒಳಗಡೆ ಸಂಗಮದಲ್ಲಿ ಸ್ನಾನಕ್ಕೆ ಅವಕಾಶ ಕೊಟ್ಟಿದ್ದಾರೆ. 12 ಗಂಟೆ ನಂತರ ತೆರೆಯನ್ನು ಎಳಿತಾ ಇದ್ದಾರೆ, ಅಂದರೆ ಕೊನೆಗೊಳ್ಳುತ್ತೆ. ಹಾಗಾಗಿ 12 ಗಂಟೆ ಒಳಗಡೆ ಸ್ನಾನನ ಮಾಡ್ಕೋಬಹುದು ಟಿ ನರಸೀಪುರದಲ್ಲಿ ಸಂಗಮ ನದಿಲಿ. ಹಾಗಾಗಿ ಸ್ನಾನ ಮಾಡೋರಿದ್ರೆ 12 ಗಂಟೆ ಒಳಗಡೆ ಅಲ್ಲಿ ಸ್ನಾನನ ಮಾಡ್ಕೊಂಬಿಡಿ. ಯಾಕಂದ್ರೆ ಈ ಕುಂಭಮೇಳಕ್ಕೆ ತೆರೆ 12 ಗಂಟೆ ನಂತರ ತೆರೆಯನ್ನು ಎಳಿತಾ ಇದ್ದಾರೆ. ಓಕೆ, ಇವತ್ತಿನ ವಿಷಯ ಹೇಳಕ್ ಹೊರಟಿರೋದೇನು ಅಂದ್ರೆ, ನಾನು ನಾಯಿಗೆ ಒಂದು ಕಪ್ಪು ನಾಯಿ ಆಗಿರ್ಬೋದು, ಬಿಳಿ ನಾಯಿ ಆಗಿರ್ಬೋದು, ಆ ನಾಯಿಗೆ ನಾವು ಆಹಾರನ ಚಪಾತಿ ರೊಟ್ಟಿನ ಕೊಟ್ರೆ ಅದರಿಂದ ಏನ್ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಈ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಫ್ರೆಂಡ್ಸ್, ನಾವು ನಾಯಿಗಳಿಗೆ ಆಹಾರ ನೀಡೋದ್ರಿಂದ ನಮ್ದೇನು ಅಂದ್ರೆ ನಾವು ತಿನ್ನೋ ಆಹಾರದಲ್ಲಿ ಸ್ವಲ್ಪ ನೀಡಿದ್ರೆ ಅವು ಕೂಡ ಹೊಟ್ಟೆ ತುಂಬ ಊಟ ಮಾಡ್ತವೆ. ಯಾಕಂದ್ರೆ ಅವುಗಳಿಗೆ ಬಾಯಿ ಇರೋದಿಲ್ಲ, ಹೇಳೋದಿಕ್ಕೆ ಹೊಟ್ಟೆ ಹಸಿವು ಅಂತ ಹೇಳೋದಿಕ್ಕಾಗೋದಿಲ್ಲ. ಯಾವುದೇ ರೋಡ್ ನಾಯಿ ಆಗಿರ್ಬೋದು, ಸಾಕಿರೋ ನಾಯಿ ಆಗಿರ್ಬೋದು, ಪ್ಲೀಸ್ ದಯವಿಟ್ಟು ಅವಕ್ಕೆ ಶಿಕ್ಷೆನ ಒದೆನ ಕೊಡಬೇಡಿ. ಯಾವುದೇ ಕಾರಣಕ್ಕೂ ಅದು ಹೊಟ್ಟೆ ಹಸಿವಿನಿಂದ ಬಂದಾಗ ಅಂತೂ ತನ್ನನ ಕೊಡಿ ಫ್ರೆಂಡ್ಸ್. ನನಗಂತೂ ನಾವು ಕೂಡ ಮನೇಲಿ ನಾಯಿನ ಸಾಕಿದ್ದೀವಿ. ಹಾಗಾಗಿ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪೂರ್ವದಲ್ಲಿ ಒಂದು ಕಪ್ಪು ನಾಯಿ ವಾಸ ಆಗಿತ್ತಂತೆ ಒಂದು ಊರಲ್ಲಿ. ಆ ನಾಯಿ ಏನ್ ಮಾಡ್ತಿತ್ತಂತೆ, ಆ ಊರಿನ ತುಂಬಾ ಓಡಾಡ್ತಿತ್ತಂತೆ. ತುಂಬಾ ದಿನ ಆದ್ರೂ ಒಬ್ರು ಕೂಡ ಆ ನಾಯಿಗೆ ಊಟ ಕೊಟ್ಟಿರ್ಲಿಲ್ವಂತೆ ಫ್ರೆಂಡ್ಸ್. ಆ ಹೊಟ್ಟೆ ಹಸುವಿನಿಂದ ತಡೆಯಲಾರದೆ ಆ ಊರನ್ನ ಬಿಟ್ಟು ಅದು ಒಬ್ಬ ಋಷಿ ಮುನಿಗಳ ಹತ್ರ ಹೋಗುತ್ತಂತೆ. ತುಂಬಾ ಪೂರ್ವದಲ್ಲಿ ನಡೆದಿರೋ ಕತೆ ಇದು. ನಾನು ಕೂಡ ಒಬ್ಬರಿಂದ ತಿಳಿದು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆಗ ಆ ನಾಯಿ ಆ ಪೂರ್ವಜರ ಅಂದ್ರೆ ಆ ಮನೆ ಹತ್ರ ಎಲ್ಲ ಹೋಗಿ ನಿಂತ್ಕೊಂಡ್ರೆ ಒದೆನ ಕೋಲಲ್ಲಿ ಒದೆ ಕೊಟ್ಟು ಕಳಿಸ್ತಿದ್ರಂತೆ, ಊಟನ ಕೊಡ್ತಾ ಇರ್ಲಿಲ್ವಂತೆ. ತುಂಬಾ ದಿನ ಆದ್ರೂ ಅದಕ್ಕೆ ಊಟ ಸಿಕ್ಕಿರ್ಲಿಲ್ಲ. ಪಾಪ ತುಂಬಾ ಹಸಿವಿನಿಂದ ಬಳಲಿ ಅದು ಒಂದು ಗುರುಗಳ ಹತ್ರ ಹೋಗುತ್ತಂತೆ. ಊರಿಂದ ತುಂಬಾ ದೂರ ಇರುತ್ತಂತೆ. ಆ ಗುರುಗಳ ಹತ್ರ ಹೋದಾಗ ಕೂತ್ಕೊಳ್ಳುತ್ತಂತೆ, ಆ ಗುರುಗಳ ಪಕ್ಕದಲ್ಲಿ ಕೂತ್ಕೊಳ್ಳುತ್ತಂತೆ. ಆ ಗುರುಗಳು ಆ ಶಿಷ್ಯನಿಗೆ ಒಂದು ವಿಷಯ ಹೇಳ್ತಾ ಇರ್ತಾರಂತೆ. ಶಿಷ್ಯ ಕೇಳ್ತಾನಂತೆ, ಗುರುಗಳೇ, ನಾವು ನಾಯಿಗೆ ರೊಟ್ಟಿ ಕೊಡೋದ್ರಿಂದ ಆಗುವ ನಮಗೆ ಅನುಕೂಲಗಳು ಏನು ಅಂತ ಕೇಳಿದಾಗ, ಆಗ ಆ ಗುರುಗಳು ಹೇಳ್ತಾರಂತೆ, ಈ ಸ್ಟೋರಿನ ಹೇಳ್ತಾರಂತೆ, ಆ ಕಪ್ಪು ನಾಯಿ ಕಥೆನ ಹೇಳ್ತಾರಂತೆ. ಆಗ ಆ ನಾಯಿ ಬಂದು ಗುರುಗಳ ಹತ್ರ ಕೂತ್ಕೊಂಡು ಹೇಳುತ್ತಂತೆ, ಗುರುಗಳೇ, ನಮಗೆ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಮಾತು ಕೂಡ ಸಹ ನಮಗೆ ಬರೋದಿಲ್ಲ, ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ, ಹೊಟ್ಟೆ ಹಸಿವಿನಿಂದ ನಾವು ತುಂಬಾ ಬಳಲ್ತಾ ಇದ್ದೀವಿ, ಊರ ಒಳಗಡೆ ಹೋದ್ರೆ ಊಟ ಕೂಡ ಕೊಡ್ಲಿಲ್ಲ, ಹಾಗಾಗಿ ನಾನು ಇಲ್ಲಿಗೆ ಬಂದೆ ಅಂತ ಹೇಳುತ್ತಂತೆ. ಆ ಗುರುಗಳು, ಯಾಕಪ್ಪ ಇಲ್ಲಿ ಊರಲ್ಲಿ ಯಾರು ನಿನ್ಗೆ ಊಟ ಹಾಕ್ಲಿಲ್ವಾ, ಯಾಕೆ ಇಷ್ಟು ದೂರ ಬಂದಿದೀಯ ಅಂತ ಕೇಳಿದಾಗ ಆ ನಾಯಿ ಈ ರೀತಿ ಹೇಳುತ್ತಂತೆ. ಆಗ ಗುರುಗಳು ಹೇಳ್ತಾರಂತೆ, ಆ ಕಥೆನ ನಾನಿವಾಗ ಹೇಳ್ತಾ ಇದ್ದೀನಿ. ಆ ದಿನ ಆ ಊರಲ್ಲಿ ಒಬ್ಬ ಶ್ರೀಮಂತ ಒಂದು ಶುಭ ಕಾರ್ಯನ ಮಾಡ್ತಾ ಇರ್ತಾನಂತೆ. ಆಗ ನೆಂಟರುಗಳು ಬಂಧುಗಳು ಎಲ್ಲ ಬಂದಿರ್ತಾರಂತೆ, ತುಂಬಾ ಆಹಾರಗಳನ್ನ ಮಾಡಿರ್ತಾರಂತೆ. ಆಗ ಆ ನಾಯಿ ಕೂಡ ಅಲ್ಲಿ ಹೋಗುತ್ತಂತೆ. ತುಂಬಾ ಹೊಟ್ಟೆ ಹಸಿವು ಆಗಿರುತ್ತಲ್ಲ, ಹಾಗಾಗಿ ಅಲ್ಲಿಗೆ ಹೋದಾಗ ಆ ಅಡಿಗೆ ಮಾಡೋನು ಏನ್ ಮಾಡ್ತಾನಂತೆ, ನಾಯಿ ಬಂದ್ಬಿಟ್ಟಿದೆ ಅಂತ ಹೇಳಿದಾಗ ಅಲ್ಲಿ ಊಟಗಳೆಲ್ಲ ಮಾಡಿರ್ತಾರಲ್ಲ, ಅಡಿಗೆನೆಲ್ಲ ಬಿಟ್ಟು ನಾಯಿ ಎಂಜಲು ಆಗಿದೆ ಅಂದ್ಬಿಟ್ಟು ಆ ಅಡ್ಗೆನೆಲ್ಲ ಬಿಟ್ಟು ಹೋಗ್ಬಿಡ್ತಾರಂತೆ. ಆಗ ಆ ಶ್ರೀಮಂತನಿಗೆ ಸಿಟ್ಟು ಬಂದು ಆ ನಾಯಿಗೆ ತುಂಬಾ ಚೆನ್ನಾಗಿ ಹೊಡೆದು ಬಿಡ್ತಾನಂತೆ. ಆಗ ಮಾಡಿರೋ ಅಡ್ಗೆನೆಲ್ಲ ಆ ಬಡವರಿಗೆ ದಾನ ಮಾಡಿ ಅವನು ಮತ್ತೆ ತಿಪ್ಪೆಗೆ ಸುರಿತಾರಂತೆ. ಆ ತಿಪ್ಪೆಗೆ ತಿಂದು ತಿಪ್ಪೆಗೆ ಬಿಸಾಕಿರೋ ಊಟನ ಈ ಕಪ್ಪು ನಾಯಿ ಮತ್ತೆ ಮರಿಗಳು ತಿಂದು ಅಲ್ಲೇ ಮಲಗಿರ್ತವಂತೆ. ಆಗ ಆ ಶ್ರೀಮಂತ ಬಂದು ಆ ನಾಯಿಗೆ ತುಂಬಾ ಕಾಲ್ ಮುರಿಯೋ ತರ ಹೊಡೆದ್ ಬಿಡ್ತಾನಂತೆ. ಆಗ ನೋವು ತಡೆಯಲಾರದೆ ಒಂದು ತಿಂಗಳುಗಳ ಕಾಲ ಆ ನಾಯಿ ನೋವನ್ನು ಅನುಭವಿಸಿರುತ್ತಂತೆ. ತುಂಬಾ ಕಷ್ಟಪಟ್ಟು ಮತ್ತೆ ಆ ಮಕ್ಕಳು ಅಂದ್ರೆ ಆ ಮರಿಗಳನ್ನ ಕರ್ಕೊಂಡು ಊರಿಂದ ಆಚೆ ಬಂದು ಅಲ್ಲಿ ವಾಸವಾಗಿರುತ್ತೆ. ಅಲ್ಲಿ ಒಬ್ಬ ಬ್ರಾಹ್ಮಣ ಕೂಡ ಒಂದು ಚಪಾತಿಗೆ ಹಿಟ್ಟನ್ನ ಕಲಸಿ ಇಟ್ಟಿರ್ತಾನಂತೆ. ಆ ಚಪಾತಿ ಹಿಟ್ಟನ್ನು ಕೂಡ ಇದು ಹೊಟ್ಟೆ ಹಸು ತಾಳಲಾಗದೆ ತಿನ್ಬಿಡುತ್ತಂತೆ. ಆಗ ಆ ಗುರುಗಳು ಅಂದ್ರೆ ಆ ಬ್ರಾಹ್ಮಣ ಏನ್ ಮಾಡ್ತಾನಂತೆ, ಅವನು ಕೂಡ ತುಂಬಾ ಕೋಲ್ ತಗೊಂಡು ಕಾಲ್ ಮುರಿಯೋ ತರ ಹೊಡೆದ್ ಬಿಡ್ತಾನಂತೆ. ಆಗ ಆ ನಾಯಿ ಏನಾಗುತ್ತಂತೆ, ತುಂಬಾ ನೋವಿನಿಂದ ಬಳಲ್ತಾ ಇರುತ್ತಂತೆ. ಆಗ ಒಬ್ಬ ಮತ್ತೆ ಮನುಷ್ಯ ಬಂದು ಆ ನಾಯಿನ ಕಾಪಾಡಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನಂತೆ. ಹಾಗಾಗಿ ಈ ನಾಯಿ ಕಥೆನ ಅವರು ಗುರುಗಳು ಅವ್ರಿಗೆ ಹೇಳ್ತಾ ಇರ್ತಾರೆ, ಶಿಷ್ಯರಿಗೆ ಹೇಳ್ತಾ ಇರ್ತಾರೆ. ಅದಕ್ಕಾಗಿ ಇವಾಗ ಈ ನಾಯಿಗೆ ನಾವು ಊಟ ಹಾಕೋದ್ರಿಂದ ಏನ್ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಗೆ ಶಿಷ್ಯರಿಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿ ಗುರುಗಳು ಹೇಳ್ತಾರಂತೆ. ಒಂದು ನಾಯಿಗೆ ನಾವು ಊಟ ಹಾಕೋದ್ರಿಂದ ನಮ್ಮ ಕಷ್ಟಗಳು, ಯಾವುದೇ ರೀತಿ ಕಷ್ಟಗಳಿದ್ರೂ ಅದು ಪರಿಹಾರ ಆಗುತ್ತೆ. ಮನೆಯಲ್ಲಿ ಯಾವುದೇ ದುಡ್ಡಿನ ಸಮಸ್ಯೆಗಳು ಮತ್ತು ಯಾವುದೇ ತೊಂದರೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದು ತೊಂದರೆ ಕೂಡ ಕಮ್ಮಿ ಆಗುತ್ತೆ. ಆ ನಾಯಿಗೆ ಬಾಯಿ ಇಲ್ಲ, ಮಾತಾಡೋದಕ್ಕೆ ಬಾಯಿ ಇಲ್ಲ, ಅದ್ರ ಕಷ್ಟನ ನಾವು ಅರ್ಥ ಮಾಡ್ಕೋಬೇಕು. ನಾಯಿಗೆ ಹೊಡೆಯೋದಾಗ್ಲಿ ಮತ್ತೆ ನಾಯಿಗೆ ಹೊಡೆದು ಅದ್ರ ಕಣ್ಣಲ್ಲಿ ನಾವು ನೀರನ್ನ ತರಿಸಿದ್ರೆ ಖಂಡಿತ ಅದು ತುಂಬಾನೇ ಮನಸ್ಸಿಗೆ ನೊಂದ್ಕೊಳ್ಳುತ್ತೆ. ಆ ಶಾಪ ಕೂಡ ದೇವರು ನಮಗೆ ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಾಯಿಗಳಿಗೆ ಅಂದ್ರೆ ಮೂಕ ಪ್ರಾಣಿಗಳಿಗೆ ಯಾರು ಹೊಡೆಯಕ್ ಹೋಗ್ಬಾರ್ದು. ಯಾಕಂದ್ರೆ ಅವಕ್ಕೆ ಬಾಯಿ ಇರೋದಿಲ್ಲ, ಅದಕ್ಕೂ ಕೂಡ ನೋವಾಗುತ್ತೆ, ಅದಕ್ಕೂ ಕೂಡ ಹೊಟ್ಟೆ ಹಸಿಯುತ್ತಲ್ವಾ. ಹಾಗಾಗಿ ದಯವಿಟ್ಟು ಯಾರೇ ಆಗಿರ್ಲಿ ಸ್ನೇಹಿತರೆ, ನನ್ನ ಕೋರಿಕೆ ಕೂಡ ಇದೆ, ಆ ನಾಯಿಗೆ ಯಾವತ್ತು ರೋಡ್ ನಾಯಿ ಆಗಿರ್ಬೋದು, ಸಾಕಿರೋ ನಾಯಿ ಆಗಿರ್ಬೋದು, ಒಂದೊತ್ತು ಊಟ ಕೊಡಿ, ಅದಕ್ಕೆ ಏನೂ ಆಗೋದಿಲ್ಲ. ಹಾಲು ಬಿಸ್ಕೆಟನ್ನು ಹಾಕಿ ದಯವಿಟ್ಟು ನಾಯಿಗೆ ಅಂದ್ರೆ ಮೂಕ ಪ್ರಾಣಿಗಳಿಗೆ ಯಾರು ಶಿಕ್ಷಣ ಕೊಡಕ್ ಹೋಗ್ಬೇಡಿ. ಈ ನಾಯಿಗೆ ಅಂದ್ರೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ, ಮಾಘ ಹುಣ್ಣಿಮೆ ಇರೋದ್ರಿಂದ ಒಂದ್ ಸ್ವಲ್ಪ ಚಪಾತಿಗೆ ಬೆಲ್ಲನ ಕಲಸಿ, ಹಾಲು ಬೆಲ್ಲನ ಕಲಸಿ ಕೊಡೋದ್ರಿಂದ ಅದು ತುಂಬ ಖುಷಿಯಾಗುತ್ತೆ. ಹಾಗಾಗಿ ಅದರ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ. ನಾಯಿ ಕೂಡ ತುಂಬ ಹೊಟ್ಟೆ ತುಂಬಿದ ಮೇಲೆ ಅದು ಊಟ ಕೊಟ್ಟವ್ರಿಗೆ ಖಂಡಿತ ನೆನೆಸುತ್ತೆ. ಒಂದು ತುತ್ತು ಊಟ ಕೊಟ್ಟರೆ ಅದು ಕೊನೆಯವರೆಗೂ ಅದು ಮರೆಯೋಲ್ಲ ಫ್ರೆಂಡ್ಸ್. ಹಾಗಾಗಿ ಇವತ್ತು ಸಾಧ್ಯವಾದಷ್ಟು ನೀವು ಚಪಾತಿಗೆ ಬೆಲ್ಲ ಹಾಲನ್ನು ಕಲಸಿ ಆದಷ್ಟು ನಾಯಿಗೆ ಊಟನ ಕೊಡಿ. ಖಂಡಿತ ನಮ್ಮ ಕಷ್ಟ ಏನೇ ಇರ್ಬೋದು ಅದು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಪಿತೃಗಳು ಕೂಡ ಸಮಾಧಾನ ಆಗ್ತಾರಂತೆ, ಅವ್ರಿಗೂ ಕೂಡ ಪಿತೃಗಳಿಗೂ ಸಮಾಧಾನ ಆಗಿ ಅವರು ಕೂಡ ಆಶೀರ್ವಾದನ ಮಾಡ್ತಾರಂತೆ ಫ್ರೆಂಡ್ಸ್. ಹಾಗಾಗಿ ಇವತ್ತು ನಾಯಿಗೆ ಊಟನ ಕೊಡಿ, ಖಂಡಿತ ಚಪಾತಿನ ಕೊಡಿ ಫ್ರೆಂಡ್ಸ್, ಒಳ್ಳೇದಾಗುತ್ತೆ. ಮತ್ತು ಗಾಯ ಆಗಿರೋ ನಾಯಿಗಳಿಗೆ ಸ್ವಲ್ಪ ಔಷಧಿಯನ್ನು ಹಾಕಿ ಅದಕ್ಕೆ ನಾವು ಟ್ರೀಟ್ಮೆಂಟನ್ನು ಕೊಡಿಸಿದ್ರೆ ಅಶ್ವಿನಿ ದೇವತೆಗಳು ತಥಾಸ್ತು ಅಂತ ಹೇಳ್ತಾರಂತೆ. ನಮಗೂ ಕೂಡ ಅಶ್ವಿನಿ ದೇವತೆಗಳ ಆಶೀರ್ವಾದ ಸಿಗುತ್ತೆ ಫ್ರೆಂಡ್ಸ್. ಹಾಗಾಗಿ ಅಶ್ವಿನಿ ದೇವತೆಗಳ ಆಶೀರ್ವಾದ ಬೇಕು ಅಂದರೆ ಇವತ್ತು ಯಾವುದಾದ್ರೂ ನಾಯಿಗೆ ಗಾಯ ಆಗಿದ್ರೆ, ಏನಾದರೂ ತೊಂದರೆ ಆಗಿದ್ರೆ ಅದಕ್ಕೆ ಔಷಧಿಯನ್ನು ಕೊಡಿಸಿ, ಊಟನ ಹೊಟ್ಟೆ ತುಂಬ ಊಟನ ಹಾಕಿ, ಖಂಡಿತ ನಮ್ಮ ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತೊಂದಿನ ಅಂತ ಅಲ್ಲ ಫ್ರೆಂಡ್ಸ್, ನಿಮ್ಮ ಕಣ್ಮುಂದೆ ಯಾವುದೇ ನಾಯಿ ಆಗಿರ್ಬೋದು, ಯಾವುದೇ ಪ್ರಾಣಿ ಆಗಿರ್ಬೋದು, ಹೊಟ್ಟೆ ಹಸಿವಿನಿಂದ ಇದ್ದರೆ ಖಂಡಿತ ಅದಕ್ಕೆ ನಿಮ್ಮ ಸಾಧ್ಯವಾದಷ್ಟು ಕೈಯಲ್ಲಿ ಸಾಧ್ಯವಾದಷ್ಟು ಊಟನ ಕೊಡಿಸಿ, ರೊಟ್ಟಿ ಚಪಾತಿನ ಹಾಕಿ, ಹಾಲನ್ನು ಕೊಡಿ, ಬಿಸ್ಕೆಟನ್ನು ಹಾಕಿ. ರೋಡ್ ನಾಯಿ ಆಗಿದ್ರು ಕೂಡ ಅದಕ್ಕೆ ರೋಡ್ ನಾಯಿಯಲ್ಲಿ ಯಾರು ಕೂಡ ಊಟ ಹಾಕೋದಿಲ್ಲ. ಹಾಗಾಗಿ ಉಳಿದಿರೋ ಅನ್ನ ಮಹಿಳೆಯರ ಯಾರೇ ಆಗಿರಲಿ ಪ್ಲೀಸ್ ದಯವಿಟ್ಟು ತಿಪ್ಪೆಗೆ ಬಿಸಾಕೋ ಅನ್ನನ ಒಂದು ಕಲ್ಲು ಮೇಲೋ ಅಥವಾ ಒಂದು ಏನಾದರೂ ಒಂದು ಎಲೆನೋ ಒಂದು ಪ್ಲೇಟೋ ಪ್ಲಾಸ್ಟಿಕ್ ಪ್ಲೇಟೋ ಇಟ್ಟು ಅದರಲ್ಲಿ ಹಾಕಿ ಉಳಿದ ಆಹಾರನ ಹಾಕಿ. ಪಾಪ ಯಾವುದೇ ರೋಡ್ ನಾಯಿ ಆಗಿರ್ಬೋದು ಬಂದು ತಿಂತವೆ, ಮತ್ತು ಪ್ರಾಣಿ ಪಕ್ಷಿಗಳು ಕೂಡ ತಿಂತವೆ. ಯಾವುದೇ ಕಾರಣಕ್ಕೂ ನೀವು ಆ ಆಹಾರನ, ಉಳಿದ ಆಹಾರನ ತಿಪ್ಪೆಗೆಸೆಯೋ ಕೆಲಸನ ಯಾರೂ ಮಾಡಬೇಡಿ ಮಹಿಳೆಯರು. ದಯವಿಟ್ಟು ಪ್ರಾಣಿ ಪಕ್ಷಿಗಳಿಗೆ ನೀರು ಆಹಾರನ ಕೊಡಿ. ಖಂಡಿತ ನಮಗೆ ಮುಂದಿನ ಜನ್ಮದಲ್ಲಿ ಅಲ್ಲ, ಈ ಜನ್ಮದಲ್ಲೇ ನಮಗೆ ಆ ಪ್ರಾಪ್ತಿಯಾಗುತ್ತಂತೆ. ಒಳ್ಳೆಯದು ನಾವು ಯಾವತ್ತು ಮಾಡ್ತೀವೋ ಅವಾಗೆ ನಮಗೆ ಒಳ್ಳೆ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದಯವಿಟ್ಟು ಯಾರೇ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಸಾಧ್ಯವಾದಷ್ಟು ನಾಯಿ ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಕೊಡಿ. ಇವಾಗಂತೂ ತುಂಬ ಸಮ್ಮರ್ ಥರ ಆಗೋಗ್ಬಿಟ್ಟಿದೆ, ಬಿಸಿಲು ತುಂಬ ಜಾಸ್ತಿ ಇದೆ. ಹಾಗಾಗಿ ನಿಮ್ಮ ಮನೆ ಟೆರೆಸ್ಗಳಲ್ಲಿ ಸ್ವಲ್ಪ ನೀರನ್ನು ಇಡಿ, ಅಂದರೆ ಒಂದು ಬೌಲಲ್ಲಿ ನೀರನ್ನು ಇಟ್ಟು ಸ್ವಲ್ಪ ಅಕ್ಕಿನ ಹಾಕಿ, ಅಂದರೆ ಧಾನ್ಯಗಳನ್ನು ಹಾಕಿ, ಯಾವುದೇ ಪ್ರಾಣಿಗಳಾಗಿರ್ಬೋದು ಅಂದರೆ ಪಕ್ಷಿಗಳು ಹಾರ್ಕೊಂಡು ಬಂದು ಪಾಪ ಅವಕ್ಕೂ ಕೂಡ ಬಾಯಿ ಇರೋದಿಲ್ಲ, ಅವು ಕೂಡ ಯಾರಿಗೂ ಕೇಳೋದಿಲ್ಲ. ನಾವಾಗಿ ನಾವು ಇಟ್ಟರೆ ಬಂದು ತಿನ್ಕೊಂಡು ಹೋಗ್ತವೆ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಅವುಗಳ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ನಾಯಿಗೆ ಪ್ರಾಣಿ ಪಕ್ಷಿಗಳಿಗೆ ಊಟನ ಕೊಡಿ, ಖಂಡಿತ ನಮ್ಮ ಪಾಪಗಳೆಲ್ಲ ಕಳೆದು ನಮಗೆ ಪೂರ್ವ ಜನ್ಮದ ಪುಣ್ಯ ಲಭಿಸುತ್ತೆ ಅಂತಾನೆ ಹೇಳ್ಬೋದು. ಈ ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿದಿನ ಹೊಸ ಹೊಸ ವ್ಲಾಗ್ಸನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಬಾಯ್ ಆಲ್ ಫ್ರೆಂಡ್ಸ್.